A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ದಿನಾಂಕ ಒಂದು ಒಂಬತ್ತು ಆರು ಎರಡು ಸೊನ್ನೆ ಎರಡು ಐದು ರಂದು ಶ್ರೀ ಬಸವರಾಜ್ ಸಾವಳಗಿ ವಕೀಲರ ಐವತ್ಮೂರನೇ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ದೇವರು ಅವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಬೇಕಂತ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಡಿ ಜಿ ಬಿರಾದಾರ್ ವಕೀಲರು ಹಾಗೂ ಆ ಎಸ್ ಘಾಳಿ ವಕೀಲರು, ಮಾಜಿ ಅಧ್ಯಕ್ಷರು ಸಿಪಿ ಪಾಟೀಲ್ ವಕೀಲರು, ಅಶೋಕ್ ಚಿಕ್ಕೋಡಿ ವಕೀಲರು, ಡಿಕೆ ಯರನಾಳ್ ವಕೀಲರು ಹಾಗೂ ಎಂ ಎ ಕಾಕಂಡಕಿ ಶಿವರಯಗೌಡ ಬಿರಾದಾರ್ ಬಸವರಾಜ್ ಜುಮ್ನಾಳ್ ಅಣ್ಣಾರಾಯ ಗದ್ಯಾಳ ಎಂ ಬಿ ಅವಟಿ ಹಾಗೂ ಪ್ರಶಾಂತ್ ಗುಜರಿ.
ಆದ್ರೆ ಏ ಬೇಕಲ್ಲ.
ದಮ್ರ ಒಂದು ಮಿನಿಟ್ ಸರ್, ಗಡಬಡ್ ಮಾಡ್ಬೇಡ್ರಿ.
ಬಾಜು ಬಾಜು ನಿಂದ್ರಿ, ಬಾಜು. ಹಾ. ಬಾರೋ ಚಿಕ್ಕೋಡಿ.
ಇಲ್ಲ, ಬಂದಿಲ್ಲ ಸರ್, ಬರ್ರಿ. ಹಾ, ಈಗ ಸ್ಟಾರ್ಟ್ ಆಗ್ಯದ, ಇಷ್ಟೊತ್ತಾಗ ಮಾಡಿಲ್ಲ.
ಏ ಕಡ್ಡೆ ಬಂದ್ ಕೊಡ್ರಿ, ಹಚ್ಚ.
ಬ್ಯಾಡ್ದಮ್ರಿ, ಇಟ್ಟು ಜಲ್ದಿ ಹಚ್ತೀರಿ.
ಮಾತಾಡ್ಬೇಡ್ರಿ, ವಿಡಿಯೋ ಹಾಕೋದು.
ಚೀರಾಡ್ತಾರಪ್ಪ ಸಿಕ್ಕಾಪಟ್ಟೆ. ಅಮ್ಮ, ಏನ್ರ ಹೇಳು ಒಂದ್ ಎರಡು ಮಾತು.
ಏ ಏನ್ ಹೇಳುದು?
ಎಷ್ಟನೇ ವರ್ಷದ ಬರ್ತಡೇ ಮಾಮ?
ಐವತ್ಮೂರನೇ ಹುಟ್ಟುಹಬ್ಬ. ಐವತ್ಮೂರನೇ. ಹಾ, ಬಂದ್ ಮಾಡು ವಿಡಿಯೋ, ಇದು ಫೋಟೋ. ಅದು ಟೂ ಹಂಡ್ರೆಡ್ ಇಡ್ರಿ ಮೆಗಾ ಪಿಕ್ಸೆಲ್.